ನಾಗಚಂದ್ರ ಹನ್ನೆರಡನೇ ಶತಮಾನದ ಮೊದಲ ಭಾಗದಲ್ಲಿ ಜೀವಿಸಿದ್ದ ಒಬ್ಬ ಸಮರ್ಥ ಜೈನ ಕವಿ. ತನ್ನ ಕವಿತಾ ಸಾಮರ್ಥ್ಯದಿಂದಾಗಿ ಇವನು ಅಭಿನವ ಪಂಪ ಎಂದು ಕರೆಸಿಕೊಂಡವನು. ಈತ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಎಂಬ ಎರಡು ಚಂಪು ಕಾವ್ಯಗಳನ್ನು ಬರೆದಿದ್ದಾನೆ. ಇವುಗಳಲ್ಲಿ ಮೊದಲಿನದು ಹತ್ತೊಂಬತ್ತನೆಯ ತೀರ್ಥಂಕರನಾದ ಮಲ್ಲಿನಾಥನ ಚರಿತೆ. ವಾಸ್ತವವಾಗಿ ಇದರ ಕತೆ ಬಹಳ ಚಿಕ್ಕದೇ. ಸುಖಭೋಗಗಳಲ್ಲಿ ಮುಳುಗಿದ್ದ ವೈಶ್ರವಣನೆಂಬ ರಾಜ ಒಮ್ಮೆ ಸಿಡಿಲಿನ ಹೊಡೆತಕ್ಕೆ ಬೇರು ಸಮೇತ ನೆಲಕ್ಕೆ ಉರುಳಿದ ಆಲದ ಮರವನ್ನು ಕಾಣುತ್ತಾನೆ. ಅಷ್ಟಕ್ಕೆ ಹಠಾತ್ತಾಗಿ ವಿರಾಗಿಯಾದ ವೈಶ್ರವಣ ರಾಜ್ಯವನ್ನು ಮಗನಿಗೊಪ್ಪಿಸಿ ತಪೋವನಕ್ಕೆ ಹೊರಟು ಹೋಗುತ್ತಾನೆ. ಮುಂದಿನ ಜನ್ಮದಲ್ಲಿ ಮಲ್ಲಿನಾಥನಾಗಿ ಹುಟ್ಟಿ ಚಿಕ್ಕ ವಯಸ್ಸಿನಲ್ಲಿಯೇ ವಿರಾಗಿಯಾಗಿ ಅನಂತರ ಕೇವಲ ಜ್ಞಾನಿಯಾಗಿ ತೀರ್ಥಂಕರನಾಗುತ್ತಾನೆ. ಈ ಚಿಕ್ಕ ಕಥೆಯನ್ನೇ ನಾಗಚಂದ್ರ ಆಕರ್ಷಕವಾಗಿ ಹೇಳಿದ್ದಾನೆ. ಸಿಡಿಲೆಂಬ ಜವನ ಕಡುಪೊಯ್ಲಿಂ ನೆಗೆದ ಬೇರ್ಗಳೊಡನೆ ನೆಲಂ ಬಾಯ್ವಿಡೆ ಬೆಟ್ಟು ಕೆಡವ ತರದಿಂ ಕೆಡದ ಆಲಮನ್ ಇದಿರೊಳ್ ಅವನಿಪಾಲಂ ಕಂಡಂ. ಬೆಟ್ಟವೊಂದು ನೆಲಕ್ಕೆ ಬೀಳುವಂತೆ ಬೇರು ಸಮೇತ ಆಲದ ಮರ ನೆಲಕ್ಕೆ ಉರುಳಿತು. ಮಾರನೇ ದಿನದ ಬಿಸಿಲಿನ ಕೆಂಪು ಕಂಪು ಹೊಮ್ಮುವ ಚಿಗುರಿನ ಪರ್ಣಶಾಲೆಯಂತೆ ಇತ್ತು. ಚಂದ್ರಮಂಡಲ ಬಾಡಿಹೋದ ಮಾಧವಿ ಪುಷ್ಪಗಳ ಗೊಂಚಲಿನ ಹಾಗಿತ್ತು. ನಕ್ಷತ್ರಗಳು ತೊಟ್ಟು ಕಳಚಿ ಉದುರಿದ ಹಣ್ಣುಗಳಂತಿದ್ದವು. ತಂಗಾಳಿ ಬೀಸುತ್ತಿರುವಾಗ ಆಕಾಶ ತಪೋವನದ ಹಾಗೆ ನಿರ್ಮಲವಾಗಿ ತೋರಿತು. ವೈಶ್ರವಣನ ವಿರಾಗ ಮನಸ್ಥಿತಿಯನ್ನು ಕವಿ ಪ್ರಕೃತಿಯಲ್ಲಿ ಸೃಷ್ಟಿಸಿ ಹಿಡಿದ ಚಿತ್ರ ಇದು. ನಾಗಚಂದ್ರನ ಕಾವ್ಯಶಕ್ತಿಯನ್ನು ಸೂಚಿಸಲು ಈ ಒಂದು ಪದ್ಯ ಸಾಕು. ರಾಮಚಂದ್ರ ಚರಿತ ಪುರಾಣ ನಾಗಚಂದ್ರನ ಎರಡನೇ ಕೃತಿ. ಇದು ಇನ್ನೂ ಹೆಚ್ಚು ಕಾವ್ಯಸತ್ವವುಳ್ಳ ಬರಹ. ರಾಮಾಯಣದ ಕಥೆಯೇ ಇದರ ವಸ್ತು. ಆದರೆ ಇದು ವೈದಿಕ ರಾಮಾಯಣಕ್ಕಿಂತ ಭಿನ್ನ. ಜೈನ ರಾಮಾಯಣದ ಸಂಪ್ರದಾಯವನ್ನು ಬಳಸಿ ಬರೆದದ್ದು. ಈ ಸಂಪ್ರದಾಯದ ರಾಮಾಯಣದ ಕತೆ ಕನ್ನಡದಲ್ಲಿ ಇದೇ ಮೊದಲಿನದು. ಕ್ರಿಸ್ತಶಕ ಒಂದನೆಯ ಶತಮಾನದಲ್ಲಿ ಇದ್ದ ವಿಮಲಸೂರಿ ಎಂಬ ಜೈನ ಕವಿ ಪ್ರಾಕೃತದಲ್ಲಿ ಬರೆದಿರುವ ಪೌಮಚರಿಯ ಎಂಬ ಜೈನ ರಾಮಾಯಣ ಹೊಂದಿದೆ. ನಾಗಚಂದ್ರ ಆ ಕಾವ್ಯವನ್ನೇ ಪೂರ್ಣವಾಗಿ ಆಧರಿಸಿ ಅಲ್ಲಿಯ ಕಥೆಯನ್ನು ಸಂಗ್ರಹಿಸಿ ಸೊಗಸಾದ ಶೈಲಿಯಲ್ಲಿ ಕನ್ನಡಕ್ಕೆ ದಾಟಿಸಿದ್ದಾನೆ. ವಿಮಲಸೂರಿಯ ಜೈನ ರಾಮಾಯಣ ವಾಲ್ಮೀಕಿ ರಾಮಾಯಣಕ್ಕಿಂತ ಸಾಕಷ್ಟು ಭಿನ್ನವಾದದ್ದು. ಅದರಲ್ಲಿ ಯಜ್ಞಗಳ ಪ್ರಸ್ತಾಪವಾಗಲಿ ಋಷಿಗಳ ಓಡಾಟವಾಗಲಿ ಇಲ್ಲ. ರಾಮ ವಿಷ್ಣುವಿನ ಅವತಾರವಲ್ಲ, ಸೀತೆ ನೆಲದಲ್ಲಿ ದೊರೆತವಳಲ್ಲ, ಜನಕನ ಔರಸಪುತ್ರಿ. ಹನುಮಂತ ಬ್ರಹ್ಮಚಾರಿಯಲ್ಲ, ರಾವಣನ ತಂಗಿಯ ಅಳಿಯ. ಸುಗ್ರೀವ, ಅಂಗದ ಮೊದಲಾದವರು ಕಪಿಧ್ವಜವುಳ್ಳವರೇ ಹೊರತು ಕಪಿಗಳಲ್ಲ. ಅವರು ಸಮುದ್ರಕ್ಕೆ ಸೇತುವೆ ಕಟ್ಟುವುದಿಲ್ಲ, ಲಂಕೆಗೆ ಹಾರಿ ಹೋಗುತ್ತಾರೆ. ವಾಲಿ, ಮಂಥರೆ ಮೊದಲಾದ ಪಾತ್ರಗಳೇ ಇಲ್ಲಿ ಬರುವುದಿಲ್ಲ. ರಾವಣನನ್ನು ಕೊಲ್ಲುವವನು ಲಕ್ಷ್ಮಣ, ರಾಮನಲ್ಲ.
ನಾಗಚಂದ್ರ ಚಿತ್ರಿಸಿರುವ ರಾವಣನ ಪಾತ್ರ ಲೋಕೋತ್ತರವಾದದ್ದು. ಇವನು ವಾಲ್ಮೀಕಿ ರಾಮಾಯಣದ ರಾವಣನಂತೆ ದುರುಳನಾಗಲಿ ಕ್ರೂರಿಯಾಗಲಿ ಅಲ್ಲ. ಬಹಳ ಪರಾಕ್ರಮಿ, ಉದಾರಿ, ಶೀಲವಂತ. ನಳಕೂಬರನೆಂಬ ದೊರೆಯ ಹೆಂಡತಿ ಉಪರಂಭೆ ರಾವಣನಲ್ಲಿ ಮೋಹಗೊಂಡು ರಾವಣನ ಸಂಗ ಬಯಸಿದಾಗ ಅವನು ಅವಳಿಗೆ ವಿವೇಕ ಹೇಳಿ ಹಿಂದೆ ಕಳಿಸುತ್ತಾನೆ. ಹೀಗಿದ್ದ ಶೀಲವಂತ ರಾವಣ ಸೀತೆಯೊಬ್ಬಳ ವಿಷಯದಲ್ಲಿ ಕಾಮಿಯಾಗಿ ವರ್ತಿಸಿ ತಪ್ಪು ಮಾಡುತ್ತಾನೆ. ಆದರೆ ಸೀತೆ ತನಗೆ ಒಲಿಯದೆ ರಾಮನಿಗೇ ನಿಷ್ಠಳಾಗಿ ಉಳಿದಾಗ ಅವನಿಗೆ ವಿವೇಕ ಮರಳುತ್ತದೆ. ಸೀತೆಯನ್ನು ರಾಮನಿಗೆ ಒಪ್ಪಿಸಿ ಬಿಡುವ ಉದಾತ್ತ ನಿಶ್ಚಯಕ್ಕೆ ಬರುತ್ತಾನೆ. ಆದರೆ ಅದನ್ನು ಮಾಡುವ ಮುಂಚೆಯೇ ದುರ್ವಿಧಿಯಿಂದಾಗಿ ಯುದ್ಧದಲ್ಲಿ ಸಾಯುತ್ತಾನೆ. ನಾಗಚಂದ್ರನ ರಾವಣ ಹೀಗೆ ಕನ್ನಡ ಸಾಹಿತ್ಯದ ಮೊದಲ ದುರಂತ ಪಾತ್ರವಾಗಿದೆ.